ಕೇದಾರ್ನಾಥ್ ಸ್ಟೈಲ್ ಅಲ್ಲಿ ಮಾಡಿದ್ದಾರೆ. ಬಟ್ ಅಲ್ಲಿ ಶಿವ ಕುಂತಿದ್ದಾನೆ, ಇಲ್ಲಿ ಶಿವನ್ ಮಗ ಕುಂತಿದ್ದಾನೆ. ಇಲ್ಲಿ ಒಳಗಡೆ ಹೇಗಿದೆ ನಾನ್ ನಿಮ್ಗೆ ತೋರ್ತೀನಿ, ಬನ್ನಿ.
ಕಟ್ಟಗೋ.
ಈ ತರ ಡೆಕೋರೇಷನ್ ಮಾಡ್ಯಾರ, ಎಲ್ಲಿ ಮಾಡಿಲ್ಲ ಈ ತರ ಡೆಕೋರೇಷನ್, ಭಾರಿ ಮಾಡಿದ್ದಾರೆ. ಇನ್ನ ಒಳಗಡೆ ಇನ್ನ ಭಾರಿ ಇದೆ ಡೆಕೋರೇಷನ್. ಸತತವಾಗಿ ಒಳ್ಳೊಳ್ಳೆ ಸ್ಟೇಜ್ ಆಗು ಅಲ್ಲಿ ಏನೇ ಅಲ್ಲಿ ಭಾರಿ ಭಾರಿ ಓಡಿಸ್ತಾರೆ. ಈ ವರ್ಷ, ಹೋದ ವರ್ಷ ಬಿ ಹಚ್ಚಿನ ಸರ ಓಡಿಸಿದ್ರು, ಈ ವರ್ಷ ಬಿ ಭಾರಿ ಓಡಿಸಿದ್ದಾರೆ. ಬಟ್ ಒಳಗಡೆ ಏನೇ ತೋರಿಸ್ತೀನಿ. ಒಳಗ ಕೂಡ್ಲಾಕ ಈ ಸೈಡ್ ಅಲ್ಲಿ, ಬಟ್ ಆ ಸೈಡ್ ಅಲ್ಲಿ ಕೂಡ್ಲಾಕ ಜಾಗ ಮಾಡ್ಕೊಂಡಾರ ಎಲ್ಲ. ಇಲ್ಲಿ ನೋಡ್ಬೋದು, ಬಹುಶಃ ಎಲ್ಲ ಅಲ್ಲಿ ಭಾರಿ ಕೂಡ್ಸ್ಯಾರ, ನೋಡ್ಬೋದು. ಟೋಟಲ್ ನಮ್ಮ ಹೈಯೆಸ್ಟ್ ಅಂದ್ರೆ ಗಣಪತಿ ದೊಡ್ಡದಂದ್ರ ಇದೆ, 11 ಫೀಟ್ ಇದೆ. ಬಟ್ ಇಲ್ಲಿ ನೀವು ಇರೋದು ಬಾಯಿ ಒಂದೇ ಅದ. ಆ ಬಾಯಿ ಹಿಡಿತದ ಇಲ್ಲೋ ಕನ್ಫರ್ಮ್ ಇಲ್ಲ. ಒಯ್ದ್ರೆ ನಮ್ ಹಳ್ಳಗ ಡ್ಯಾಮಿಗೆ ಒಯ್ಬೇಕು, ಇಲ್ಲಾಂದ್ರೆ ಬೇರೆ ಊರಿಗೆ ಒಯ್ಬೇಕು ಇಲ್ಲಿದ್ದು. ಇಲ್ಲಾಂದ್ರೆ ಬಾಳ ದೊಡ್ಡದಿದೆ. ಬಟ್ ನಮ್ ಸೇಡಮ್ದಾಗ ತಾಲೂಕ್ದಾಗ ಇದೆ ದೊಡ್ಡದ ಹೈಯೆಸ್ಟ್, ಯಾವ್ದು ದೊಡ್ಡದಿಲ್ಲ. ನೋಡ್ಬೋದು ಬಹುಶಃ ಡಿಸೈನಿಂಗ್ ಹೆಂಗ್ ಮಾಡಿದಾರೆ ಅಂತ ನೋಡ್ರಿ. ಡಿಸೈನಿಂಗ್ ಯಾವ ತರ ಮಾಡಿದ್ದಾರೆ. ಈ ತರ ಡಿಸೈನಿಂಗ್ ಇದೆ. ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ನಮಗೆ. ನೋಡಿ ವಿಡಿಯೋ. ಬನ್ನಿ ಈಶು. ಬಾಳ ಡೆಕೋರೇಷನ್ ಅದು ಬಾಳ. ಅಲ್ಲಿ ಶಿವ ಕುಂತಿದ್ದಾನೆ, ಇಲ್ಲಿ ಅವ್ರ ಮಗ ಕುಂತಿದ್ದಾನೆ ಇಲ್ಲಿ.
ಮೇಲ್ಗಡೆನೂ ಶಿವ ಇದೆ.
ಶಿವ ಮೇಲ್ಗಡೆ ಶಿವ ಇದ್ದಾನೆ, ಕೆಳಗಡೆ ಅವ್ರ ಮಗ ಇದ್ದಾನೆ. ನಮಗೆ ತುಂಬಾ ಖುಷಿ ಆಯ್ತು. ಹಾಗೆ ಸೂಪರ್ ಅಣ್ಣ, ಇದು 11 ಫೀಟ್ ಗಣಪತಿ ಹೈಯೆಸ್ಟ್, ಇದೇ ದೊಡ್ಡದು. ಸೇಡಮ್ದಾಗ ಯಾವ್ದು ದೊಡ್ಡದಿಲ್ಲ. ಬಟ್ ಇಲ್ಲಿ ಬಾಯಾಗ ಹಿಡಲ್ಲ ಇದು. ಡೌಟ್ ಇದೆ. ಇದ್ರೆ ಇಲ್ಲ ಅಣ್ಣ, ಇಲ್ಲ, ಹಿಡಿಯಲ್ಲ.
ಇಲ್ಲ, ಹಿಡಿಕೋ, ಹಿಡಿಕೋ.
ನನ್ ಕನ್ಫರ್ಮ್ 11 ಫೀಟ್ ಗಣಪತಿ ಯಾರ ಗೆಲ್ಲಿಲ್ಲ. ಪಹಲಿ ಬಾರ್ ಇದು 11 ಫೀಟ್ ಗಣಪತಿ. ನೀಚೆ ಬಾಯಾಗ ಹಿಡಿಯೋದು ಕನ್ಫರ್ಮ್.
ಹಿಡಿಬೋದಂತ ಅನಿಸ್ತದ.
ಇಲ್ಲ, ಡೌಟ್. ಅದು ಸಣ್ಣದ ಬಾಯಿ, ದೊಡ್ಡದಿಲ್ಲ.
ಒಳ್ಳೆ, ಇಲ್ಲಾಂದ್ರೆ ಬೇರೆ
ಅಲ್ಲಿಗೆ, ಹಳ್ಳಕ್ಕೆ.
ನೋಡ್ಬೇಕಾದ್ರೆ ನೀರಿನಲ್ಲಿ ಹಾಕೊಂಡು.
ಸತತವಾಗಿ 11 ದಿವಸ ಗಣಪತಿ ಇವತ್ತು ಹೋಗ್ತಾ ಇದೆ. ನೋಡ್ಬೋದು, ಬಹುಶಃ ಬಸ್ ಒಂದು ಅಡ್ಡ ಬಂತು. ಇಲ್ಲಿದು ಈ ಕಡೆ ಎಲ್ಲ ತೆಗಿತಾರೆ ರ್ಯಾಲಿ. ಇಲ್ಲಿದು ಮತ್ತು ಇಲ್ಲಿದು ವಾಪಸ್ ಹೋಗಿ ಇಲ್ಲಿದು ಇಲ್ಲಿ ಬಂದು ಇಲ್ಲಿದ್ದು ರಿಟರ್ನ್ ಹೋಗ್ತದೆ. ರೂಟ್ ಅದ, ಆ ರೂಟ್ ರಿಟರ್ನ್ ಹೋಗ್ತದೆ. ಇವು ಆಟೋ ಹೊಂಟವಲ್ಲ, ಅಲ್ಲಿದು ರಿಟರ್ನ್ ಹೋಗ್ತದೆ ಪೂರಾ. ಇನ್ನ ಲಡ್ಡು ಹರಾಜು ಮಾಡತ್ತಾರ. ಇನ್ನ ಲೇಟ್ ಆಗ್ಬೋದು ಬಹುಶಃ. ಡಿಜೆ ರೆಡಿ ಅವ. ನಮಗೆ ಬೇರೆ ಕೆಲಸ ಇದೆ, ನಾನು ಬೇರೆ ಕಡೆಗೆ ಹೊಂಟೀನಿ. ನೋಡ್ಬೋದು.